ಇದಕ್ಕೆ ಸಂಬಂಧಪಟ್ಟಂತ ಹಕ್ಕೊತ್ತಾಯದ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವೆಲ್ಲ ಸಲ್ಲಿಸಿದ್ದೀವಿ. ಯಾಕೆ ಅಂತ ಹೇಳಿದ್ರೆ, ನಾಯಕ ಸಮಾಜ ಎಸ್ ಟಿ ದೇವರಾಜ ಅರಸರ ಕಾಲದಲ್ಲಿ ಇದು ಎಸ್ ಟಿಗೆ ಸೇರ್ಪಡೆಯಾಗಿ ಆವನೂರವರ ಒಂದು ದೂರದೃಷ್ಟಿಯಿಂದ, ಏಕೆ ಅಂತ ಹೇಳಿದ್ರೆ ಈ ಅದರಲ್ಲೂ ಕೂಡ ಚಿತ್ರದುರ್ಗ, ರಾಯಚೂರು, ಬಳ್ಳಾರಿ ಈ ಭಾಗದಲ್ಲಿ ಇನ್ನೂ ಕೂಡ ಈ ಇವತ್ತು ಕೂಡ ನಾವು ಮೋದಿಯವರ ಡಿ ಡಿಜಿಟಲ್ ಯುಗ ಅಂತೀವಿ. ಆದರೆ ಇನ್ನೂ ಕೂಡ ನಮ್ಮ ಮೊಳಕಾಲ್ಮೂರು ಆಮೇಲೆ ಚಳ್ಳಕೆರೆ ತಾಲೂಕಲ್ಲಿ ಸಾಕ್ಷರತಾ ಪ್ರಮಾಣ ಇನ್ನೂ ಐವತ್ತೆಂಟು ಪರ್ಸೆಂಟ್ ಇದೆ. ಓವರ್ ಆಲ್ ಕರ್ನಾಟಕದ್ದು ಎಪ್ಪತ್ಮೂರು ಪರ್ಸೆಂಟ್ ಇದ್ರೆ ಈ ತಾಲೂಕು ಸಾಕ್ಷರತಾ ಪ್ರಮಾಣ ಇನ್ನೂ ಐವತ್ತೆಂಟು ಪರ್ಸೆಂಟ್ ಇದೆ. ಅಲ್ಲಿಗೆ ಪರಿಶಿಷ್ಟ ಪಂಗಡದ ವಾಲ್ಮೀಕಿ ನಾಯಕ ಜನಾಂಗ ಎಷ್ಟು ಹಿಂದುಳಿದೆ ಅನ್ನೋದು ಸರ್ಕಾರದ ಲೆವೆಲಲ್ಲಿ ಅರ್ಥ ಮಾಡ್ಕೋಬೇಕು. ಈ ದೂರದೃಷ್ಟಿಯಿಂದ ದೇವರಾಜ ಅರಸು ಅವರು, ಆಮೇಲೆ ನಮ್ಮ ಆವನೂರವರು, ತದನಂತರ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದೇವೇಗೌಡರು ಈ ಕಮ್ಯುನಿಟಿಯನ್ನ ಒಂದು ಸಾಮಾಜಿಕವಾಗಿ, ಒಂದು ಆರ್ಥಿಕವಾಗಿ ಮತ್ತು ಆ ರಾಜಕೀಯವಾಗಿ ಮುನ್ನೆಲೆಗೆ ತಗೊಂಬರ್ಬೇಕು, ಇದಕ್ಕೊಂದು ಈ ಸಮಾಜಕ್ಕೊಂದು ಧ್ವನಿ ಕೊಡಬೇಕು, ಶಕ್ತಿ ನೀಡಬೇಕು ಅನ್ನೋ ಉದ್ದೇಶದಲ್ಲಿ ಸೇರಿಸಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗುತ್ತೆ ಅಂತಂದ್ರೆ ಬ್ಯಾಕ್ವರ್ಡ್ ಕ್ಲಾಸಲ್ಲಿರೋಂಥ ಹಲವಾರು ಕಮ್ಯುನಿಟಿಗಳನ್ನ ಎಷ್ಟಿಗೆ ಸೇರ್ಸಕ್ಕೆ ಹುನ್ನಾರ ನಡೀತಿದೆ. ಇದನ್ನ ವಸ್ತುಸ್ಥಿತವಾಗಿ ಅಂಕಿಅಂಶಗಳ ಆಧಾರವಾಗಿ ಮತ್ತು ಸಾಮಾಜಿಕ ಬೆಳವಣಿಗೆ ಇಟ್ಕೊಂಡು ನಮ್ಮ ರಾಜ್ಯದ ಮುಖಂಡರು, ಅದರಲ್ಲೂ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇವರೆಲ್ಲರೂ ಕೂಡ ಇದನ್ನ ಪುನರಾವಲೋಕನ ಮಾಡಬೇಕು ಅನ್ನೋದು ನಮ್ದು ಆಗ್ರಹ ಇದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನೀವು ರಾಜ್ಯ ಮಟ್ಟದ ಅಂಕಿಅಂಶಗಳು ತಗೊಳ್ಳಿ, ಇವತ್ತು I A S, I P S, I F S ಅಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯದಿಂದ ಶೇಕಡ ಎರಡು ಪರ್ಸೆಂಟ್ ಮಾತ್ರ ಆಯ್ಕೆ ಆಗ್ತಿದ್ದಾರೆ. ಅದೇ ಕರ್ನಾಟಕದಲ್ಲಿ I A S, K A S, K S P S ಅಲ್ಲಿ ಸುಮಾರು ಮೂರು ಪರ್ಸೆಂಟ್ ಜನ ಆಯ್ಕೆ ಆಗ್ತಿದ್ದಾರೆ. ಸರ್ಕಾರ ಏಳು ಪರ್ಸೆಂಟು, ಏಳುವರೆ ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟರು ಕೂಡ ಇದರದ ಸಕ್ಸಸಿವ್ ರೇಟು ನಮ್ಮದು ಮೂರು ಪರ್ಸೆಂಟ್ ಇದೆ. ಹಾಗಾಗಿ ಇವತ್ತು ಅತ್ಯಂತ ಇನ್ ಅತ್ಯಂತ ಹಿಂದುಳಿದಂಥ ಈ ಒಂದು ಜನಾಂಗಕ್ಕೆ ಇವತ್ತು ಅನ್ಯಾಯ ಮಾಡುವಂಥ ಕೆಲಸ ರಾಜ್ಯ ಮಟ್ಟದಲ್ಲಿ ಆಗ್ತಿದೆ. ಆ ದಯಮಾಡಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಸರ್ಕಾರದಲ್ಲಿ ಭಾಗಿಯಾಗಿರುವಂಥ, ಅದರಲ್ಲೂ ಕೂಡ ನಮ್ಮ ವಾಲ್ಮೀಕಿ ಜನಾಂಗದಿಂದ ಆಯ್ಕೆ ಆಗಿರುವಂಥ ಹದಿನಾಲ್ಕು ಜನ ಕಾಂಗ್ರೆಸ್ ವಿಧಾನ ಸಭಾ ಸದಸ್ಯರುಗಳಿಗೆ ನಾವೆಲ್ಲ ನಮ್ಮ ಸಮುದಾಯದ ಪರವಾಗಿ ಹಕ್ಕೊತ್ತಾಯ ಮಾಡೋದು ಇಷ್ಟೇ. ರಾಜಕೀಯ ಬರುತ್ತೆ, ಅಧಿಕಾರ ಬರುತ್ತೆ, ಹೋಗುತ್ತೆ, ನಿಮ್ಮನ್ನು ಯಾರೂ ಕಿತ್ಕೊಳಕ್ಕಾಗೋದಿಲ್ಲ. ನೀವು ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ, ಅದರಲ್ಲೂ ನಮ್ಮ ಚಿತ್ರದುರ್ಗ ಜಿಲ್ಲೆಯ ನಾಯಕ ಸಮುದಾಯ ಸಮುದಾಯದ ಶಾಸಕರು ಕ್ಷೇತ್ರಗಳಲ್ಲಿ ಒಳ್ಳೆ ಕೆಲಸ ಮಾಡಿದ್ದೀರಾ. ಆದ್ರೆ ಸಮಾಜದ ಜೊತೆ ನಿಲ್ಬೇಕು, ನೀವು ಸಮಾಜಕ್ಕೆ ಧ್ವನಿಯಾಗಿರ್ಬೇಕು. ಈ ಈ ಪರಿಸ್ಥಿತಿ ಬಂದರೂ ಕೂಡ, ಒಂದು ವಾರ ಕಳೆದ್ರು ಕೂಡ ಸಮುದಾಯದ ಒಬ್ಬ ವಿಧಾನಸಭಾ ಸದಸ್ಯರು ಕೂಡ ಸಮಾಜದ ಪರವಾಗಿ ಮಾತಾಡಿಲ್ಲ. ನಾವೆಲ್ಲರೂ ಕೂಡ ಹಕ್ಕೊತ್ತಾಯ ಮಾಡ್ತಿದೀವಿ, ನಾವೆಲ್ಲರೂ ಒತ್ತಾಯ ಮಾಡ್ತಿದೀವಿ ವಿಧಾನಸಭಾ ಸದಸ್ಯರೊಂದಿಗೆ, ಆಮೇಲೆ ಈ ಒಂದು ಸರ್ಕಾರದಲ್ಲಿ ಭಾಗಿಯಾಗಿರುವಂತ ಎಲ್ಲ ಹಂತದ ಅಧಿಕಾರಿಗಳು ಮತ್ತು ಚುನಾಯಿತ ಪ್ರತಿನಿಧಿಗಳಿಗೆ ವಾಲ್ಮೀಕಿ ನಾಯಕ ಜನಾಂಗಕ್ಕೆ ಯಾವುದೇ ಕಾರಣಕ್ಕೂ ನೀವು ಅನ್ಯಾಯ ಮಾಡಬೇಡಿ. ಅನ್ಯಾಯ ಮಾಡಿದ್ದೇ ಆದ್ರೆ ನಮಗೆ ಪರಂಪರೆ ಇದೆ, ಇತಿಹಾಸ ಇದೆ, ಹಿಂದೆ ನೀವು ಅವಲೋಕಿಸಿ ಏನೇನಾಗಿದೆ ಅಂತ ಆ ಒಂದು ಅಂಶಗಳನ್ನ, ಆ ಒಂದು ಇದನ್ನ ಕೈಗೆ ತಗೊಳ್ಳೋ ವ್ಯವಸ್ಥೆ ಆಗುತ್ತೆ. ದಯಮಾಡಿ ಇನ್ನೊಂದ್ಸರಿ ಕಡೆಯ ಅವಕಾಶ ನಿಮ್ಗೆಲ್ಲರಿಗೂ ನಾವು ಸಮುದಾಯದ ಮನವಿ ಮಾಡ್ತೀವಿ.